ಎಸ್, JETLAG ಇಡೀ ರಾತ್ರಿ ಓಪನ್ ಆಗಿದ್ರು ಆ ಸೆಲೆಬ್ರಿಟಿಗಾಗಿನ ಮಧ್ಯರಾತ್ರಿ ಒಂದು ಗಂಟೆ ವೇಳೆಗೆ ಪಬ್ಗೆ ಸೆಲೆಬ್ರಿಟಿ ಟೀಮ್ ನುಗ್ಗಿತ್ತು. ಪಬ್ ಮುಚ್ಚೋ ವೇಳೆಯಲ್ಲಿ ಈ ಸೆಲೆಬ್ರಿಟಿ ಎಂಟ್ರಿ ಕೊಟ್ಟಿದ್ರಂತೆ. ಪಬ್ ಮುಚ್ಚೋ ಟೈಮಲ್ಲಿ ಅಂದ್ರೆ ಒಂದು ಗಂಟೆಗೆ ಟೈಮ್ ಮೀರಿದ್ರು ಕೂಡ ಆ ಸೆಲೆಬ್ರಿಟಿಗೋಸ್ಕರ ಪಬ್ ಅನ್ನ ಓಪನ್ ಮಾಡಿದ್ರ. ರಾತ್ರಿ ಗಲಾಟೆ ಆಗ್ತಾ ಇದೆ ಅಂತ ಪೊಲೀಸರಿಗೆ ಸ್ಥಳೀಯರು ದೂರು ಕೊಡ್ತಾರೆ. ಡ್ರಗ್ಸ್ ಕೂಡ ಸಪ್ಲೈ ಆಗ್ತಿದೆ ಅಂತ ಪೊಲೀಸರಿಗೆ ಕೆಲವರಿಂದ ಮಾಹಿತಿ ಹೋಗುತ್ತೆ. ಮಾಹಿತಿಯ ಮೇರೆಗೆ ರಾತ್ರಿ ಮೂರು ಕಾಲ್ಗೆ ಮೂರು ಗಂಟೆ ಹದಿನೈದು ನಿಮಿಷಕ್ಕೆ ಪೊಲೀಸರು ದಾಳಿ ಮಾಡ್ತಾರೆ. ಪೊಲೀಸರು ದಾಳಿ ಮಾಡಿದ ವೇಳೆಗೆ ಆ ಸೆಲೆಬ್ರಿಟಿ ಅಲ್ಲಿ ಕೂತ್ಕೊಂಡು ಕುಡಿತಾನೇ ಇದ್ರು. ಎಫ್ I R ನಲ್ಲಿ ಪಬ್ ಅಧಿಕಾರಿ ಪಬ್ ಮೇಲೆ ಅಧಿಕಾರಿ ದಾಳಿ ಮಾಡಿದಂತ ಸಂದರ್ಭದಲ್ಲಿ ಕುಡಿಯಲು ಅವಕಾಶ ಕೊಟ್ಟಿದ್ದಾರೆ ಅಂತ ಎಫ್ I R ದಾಖಲಾಗಿದೆ. ಎಫ್ I R ನಲ್ಲಿ ಪಬ್ ಅಬಕಾರಿ ಕಾಯ್ದೆಯನ್ನ ಉಲ್ಲಂಘಿಸಿರುವ ಮಾಹಿತಿ ಇದೆ. ಅಬಕಾರಿ ಕಾಯ್ದೆಯನ್ನ ಉಲ್ಲಂಘಿಸಿದ್ದಾರೆ. ಬೆಳಿಗ್ಗೆ ಐದು ಗಂಟೆವರೆಗೆ JETLAG ವಿರುದ್ಧ ಐದು ಗಂಟೆಗೆ JETLAG ವಿರುದ್ಧ ಎಫ್ I R ದಾಖಲಾಗತ್ತೆ. ಪೊಲೀಸರು ಬೆಳಿಗ್ಗೆ ಐದು ಗಂಟೆಗೆ ನಾಲ್ಕನೇ ತಾರೀಕು ಬೆಳಿಗ್ಗೆ ಐದು ಗಂಟೆಗೆ ಒಂದು ಎಫ್ I R ದಾಖಲಿಸ್ತಾರೆ. ಯಾರ ಮೇಲೆ? ಮಾಲೀಕರಾದ ಶಶಿರೇಖಾ ಜಗದೀಶ್ ಮತ್ತು ಕ್ಯಾಶಿಯರ್ ಪ್ರಶಾಂತ್ ಮೇಲೆ ಎಫ್ I R ದಾಖಲಾಗತ್ತೆ. ಇವರಿಬ್ಬರ ಮೇಲೆ ಎಫ್ I R ದಾಖಲಾಗತ್ತೆ. ಮಾಲೀಕರಾದ ಶಶಿ ಶಶಿರೇಖಾ ಜಗದೀಶ್ ಮತ್ತು ಇತರರು ಅಂತ ಕೂಡ ಸೇರಿಸ್ತಾರೆ. ಅಲ್ಲಿ ಯಾರನ್ನ ಬೇಕಾದ್ರೆ ನೆಕ್ಸ್ಟ್ ಆಡ್ ಮಾಡ್ಕೋಬಹುದು. ಓಕೆ, ಈ ರೀತಿಯಾಗಿ ಎಫ್ I R ದಾಖಲಾಗಿದೆ. ಎಸ್, ಹಾಗಾದ್ರೆ ನಾವೀಗ ಒಂದು ಸಲ ಆ ದಿನ ಆದಂತ ಘಟನೆ ಕಂಪ್ಲೀಟ್ ಆಗಿ ಒಂದ್ಸಲ ನೋಡ್ಕೊಂಡು ಬರೋಣ, ನೋಡೋಣ. ನೋಡ್ತಾ ಇದ್ದೀರಲ್ಲ, ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು JETLAG ಎದುರುಗಡೆಯ ದೃಶ್ಯ ಆಯ್ತಾ. ಅಲ್ಲಿ ರೋಡ್ ಇದೆಯಲ್ಲ, ಇದು ಲೆಫ್ಟ್ ಸೈಡ್ಗೆ ಈ ಕಡೆ ಆ ಏನು ಬಸವೇಶ್ವರ ನಗರಕ್ಕೆ ಹೋಗುವಂತಹ ರೋಡ್ ಇದು. ಆ ಎದುರುಗಡೆಯಿಂದ ಯಶವಂತಪುರದಿಂದ ಬರುವಂತಹ ರೋಡ್ ಅದು ಆಯ್ತಾ. ಅಲ್ಲಿ ಯೂ ಟರ್ನ್ ತಗೊಂಡು ಈ ಕಡೆ ಹೋಗುತ್ತೆ. ಅಲ್ಲಿ ಎದುರುಗಡೆನೆ ಆ ಯೂ ಟರ್ನ್ ತಗೊಳ್ಳೋ ಎದುರುಗಡೆನೆ JETLAG ಬಾರ್ ಅಂಡ್ ರೆಸ್ಟೋರೆಂಟ್ ಇದೆ. ಅದರ ಅಪೋಸಿಟ್ ಇರೋದೇ ವರೈನ್ ಮಾಲು ಆಯ್ತಾ. ಇಲ್ಲಿ ಒಂದಷ್ಟು ಗಾಡಿಗಳು ಕಾಣಿಸ್ತಾ ಇದೆಯಲ್ಲ, ಒಂದಷ್ಟು ಗಾಡಿಗಳು, ಸೆಲೆಬ್ರಿಟಿಗಳಿದ್ದಾರೆ, ಗಾಡಿಗಳು ಕಾಣಿಸ್ತಾ ಇದೆ, ಸೆಲೆಬ್ರಿಟಿಗಳ ಕಾರ್ಗಳು ಇದೆ ಅಲ್ಲಿ ಆಯ್ತಾ. ನೀವು ನೋಡ್ತಾ ಇದ್ದೀರಲ್ಲ, ಇದು ಇದು JETLAG ಎದುರಿನ ದೃಶ್ಯವನ್ನ ನಿಮಗೆ ತೋರಿಸ್ತಾ ಇದ್ದೀವಿ. ಒಂದಷ್ಟು ಜನ ಸೇರಿದ್ದಾರೆ, ಒಂದು ನಾಲ್ಕೈದು ಗಾಡಿಗಳು ನಿಂತಿವೆ. ಇವೆಲ್ಲ ಏನು ಸಾಮಾನ್ಯ ಕಾರ್ಗಳಲ್ಲ. ಇನ್ನೊಂದು ಕಡೆ ಟೈಮಿಂಗ್ಸ್ ತೋರಿಸ್ತಾ ಇದ್ದೀವಿ ನಿಮಗೆ ನೋಡಿ. ಅಲ್ಲಿ ನಾಲ್ಕನೇ ತಾರೀಕು ಜನವರಿ ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕು, ಮೊನ್ನೆ ನಾಲ್ಕನೇ ತಾರೀಕಿಗೆ ಆಗಿರುವಂತ ಘಟನೆ. ಓಕೆ, ಟೈಮಿಂಗ್ಸ್ ಕೂಡ ಇದೆ ನೋಡಿ ಅಲ್ಲಿ ಬೆಳಿಗ್ಗೆದು. ಓಕೆ, ನಿಮಗೆ ಈಗ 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 ಕಂಪ್ಲೀಟ್ ಆಗಿ ನೀವು ನೋಡಿದಾಗ ನಿಮ್ಗೆ ಕನ್ಫ್ಯೂಸ್ ಆಗ್ಬೋದು.